ಸ್ನೇಹಿತರು ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನಾವು ಮಾಡ್ತಕ್ಕಂಥ ಯಾವುದೇ ಹೊಸ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬಂದು ತಲುಪಬೇಕು ಅಂತ ನೀವು ಅನ್ಕೊಂಡಿದ್ದೆ ಆದರೆ ಸೊ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಅಂತಕ್ಕಂಥ ಒಂದು ಆಪ್ಷನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. You will get all the video notification ನಿಮಗೆ ಫಸ್ಟ್ ಬಂದು ತಲುಪುತ್ತೆ ಅದು. ಸೊ let's begins. ಈಗ ನೋಡಿ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಅಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಸೀಟ್ ಬ್ಲಾಕಿಂಗ್ ದಂಧೆಯನ್ನು ತಡೆಗಟ್ಟಲಿಕ್ಕೆ ಈಗ ಏನು ಮಾಡಿದ್ದಾರೆ, ಒಂದು ಹೊಸ ರೂಲ್ಸನ್ನು ಅವರು ಜಾರಿ ಮಾಡಿದ್ದಾರೆ. ಇನ್ ಕೇಸ್ ಏನಾದರೂ ಈ ಕೆಲಸವನ್ನು ಮಾಡಿದ್ರೆ ಅಭ್ಯರ್ಥಿಗಳು ಮೂರು ವರ್ಷ ಎಕ್ಸಾಮಿನೇಷನ್ ಇಂದ ಬ್ಯಾನ್ ಆಗ್ತಾರೆ. ಎಲ್ಲವನ್ನ ಈಗ ಕ್ವಿಕ್ ಆಗಿ ನಿಮಗೆ ಹೇಳಿ ಮುಗಿಸ್ಬಿಡ್ತೀನಿ ನಾನು, ಬಹಳ ಸಂಕ್ಷಿಪ್ತವಾಗಿದೆ. So let's begins from the very first heading. ಇಲ್ಲಿ ನೋಡಿ, ಅಲ್ಲಿ ಏನು ಹೇಳಿದ್ರೆ ಶೀರ್ಷಿಕೆಯಲ್ಲಿ, ಸೀಟ್ ಬ್ಲಾಕಿಂಗ್ ತಡೆಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಒಂದು ಹೊಸ ನಿಯಮವನ್ನು ಜಾರಿಗೆ ಮಾಡಿದೆ, ಮೂರು ವರ್ಷ ಬ್ಯಾನ್ ಅಂತ ಹೇಳಿದ್ದಾರೆ ಈಗ. ಸೊ ಇದರ ಮುಂದುವರೆದ ಭಾಗವನ್ನ ಕ್ಲಿಯರ್ ಕಟ್ ಆಗಿ ಇಲ್ಲಿ ಹೇಳಿದ್ದಾರೆ. ಇಲ್ಲಿ ಪ್ರಮುಖ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ನಡೀತಕ್ಕಂಥ ಸೀಟ್ ಬ್ಲಾಕಿಂಗ್ ದಂಧೆ ನಿಯಂತ್ರಣ ಮಾಡಲಿಕ್ಕೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಮುಂದಾಗಿದ್ದು, ಈ ಬಾರಿ ಹೊಸ ತಂತ್ರವನ್ನು ಪ್ರಯೋಗ ಮಾಡಿದೆ. ಅವರು ನೀಟಾಗಿ ಕೋಟ್ ಮಾಡಿಬಿಟ್ಟಿದ್ದಾರೆ ನೋಡಿ, ಯಾವ ಕೋರ್ಸ್ಗೆ ಪ್ರಮುಖವಾಗಿ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ನಡೀತಕ್ಕಂಥ ಸೀಟ್ ಬ್ಲಾಕಿಂಗ್ ದಂಧೆಯನ್ನ ಕಂಟ್ರೋಲ್ ಮಾಡಲಿಕ್ಕೆ ಇಂಜಿನಿಯರಿಂಗ್ ಕಾಲೇಜಸ್ಸಲ್ಲಿ. ಸೊ ಇಂಜಿನಿಯರಿಂಗ್ ಮಾಡಬೇಕು ಅಂತಕ್ಕಂಥ ಒಂದು ಡ್ರೀಮ್ಸ್ನ ಇಟ್ಕೊಂಡು ತುಂಬಾ ಜನ ಅಭ್ಯರ್ಥಿಗಳು ಏನ್ ಮಾಡ್ತಾರೆ ಅಥವಾ ವಿದ್ಯಾರ್ಥಿಗಳು ಈ ಸಿ ಇ ಟಿ ಎಕ್ಸಾಮ್ ಅನ್ನ ಬರೆದು ಆ ಸೀಟನ್ನ ಗಿಡಿಸ್ಕೊಳ್ತಾರೆ. ಸೊ ಅವ್ರು ಸೀಟ್ ತಗೊಳ್ಬೇಕು ಅಂದ್ರೆ ಅವ್ರು ಪಡ್ತಕ್ಕಂಥ ಕಷ್ಟಗಳಾಗಿರ್ಬೋದು, ಕೋಚಿಂಗ್ ಕ್ಲಾಸ್ ಅಟೆಂಡ್ ಮಾಡೋದಾಗಿರ್ಬೋದು, ಅವೆಲ್ಲ ಸಾಕಷ್ಟು ಇರುತ್ತೆ. ಆದರೆ ಸಮಸ್ಯೆ ಏನು ಅಂದ್ರೆ ಈ ಸೀಟನ್ನ ಗಿಟ್ಟಿಸ್ಕೊಳ್ತಕ್ಕಂಥ ವಿದ್ಯಾರ್ಥಿಗಳು ಮಾಡ್ತಕ್ಕಂಥ ಸಮಸ್ಯೆ ಏನು, ಕೊನೆ ಗಳಿಗೆಯಲ್ಲಿ ತಮ್ಮ ನಿರ್ಧಾರವನ್ನ ಬದಲಿಸಿ ಬಿಡ್ತಾರೆ. ಸೊ ಹೇಗೆ ಅವರು ತಮ್ಮ ಡಿಸಿಷನ್ಸ್ ಅನ್ನ ಲಾಸ್ಟ್ ಮೂಮೆಂಟ್ ಅಲ್ಲಿ ಇಲ್ಲಿ ಚೇಂಜ್ ಮಾಡ್ತಾರೆ ಅಂತ. ಇದೇ ಕಾರಣಕ್ಕೆ ಸೀಟ್ ಬ್ಲಾಕಿಂಗ್ ದಂಧೆ ನಡೆಯುತ್ತಿದೆ. ನೋಡಿ, ಇದನ್ನೇ ಸೀಟ್ ಬ್ಲಾಕಿಂಗ್ ಅಂತ ಹೇಳ್ತಾರೆ. ನಿಮ್ಗೆ ಇನ್ನೂ ಅರ್ಥ ಆಗುತ್ತೆ ನಾನು ಓದ್ತಾ ಓದ್ತಾ ಅದನ್ನ ಹಾಗೆ ಹೋಗ್ಬೇಕಾದ್ರೆ ಈಗ. ಸೊ ಇದೇ ಕಾರಣಕ್ಕೆ ಸೀಟ್ ಬ್ಲಾಕಿಂಗ್ ದಂಧೆ ನಡೆಯುತ್ತಿದೆ ಎಂಬ ಮಾತುಗಳು ಕೇಳಿ ಬರ್ತಾ ಇದ್ದು, ಇದನ್ನ ತಡೆಯುವ ನಿಟ್ಟಿನಲ್ಲಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಹೊಸ ನಿಯಮವನ್ನು ತಂದಿದ್ದು, ಇನ್ ಮುಂದೆ ಹೇಳ್ತಾರೆ, ಸೀಟ್ ಬ್ಲಾಕ್ ಮಾಡಿದರೆ ಅಥವಾ ನಿರ್ಲಕ್ಷ್ಯ ವಹಿಸಿದರೆ, ಇನ್ ಕೇಸ್ ಏನಾದರೂ ಕೊನೆ ಮೂಮೆಂಟ್ ಅಲ್ಲಿ ಸೀಟ್ ಬ್ಲಾಕ್ ಮಾಡಿದ್ರೆ, ನಿರ್ಲಕ್ಷ್ಯವನ್ನು ವಹಿಸಿದರೆ ವಿದ್ಯಾರ್ಥಿಗಳ ಭವಿಷ್ಯವೇ ಹಾಳಾಗಿ ಹೋಗುತ್ತಿದೆ ಎಂದು ಎಚ್ಚರಿಕೆ ಕೊಟ್ಟಿದೆ. ಸೊ ಯಾವ ರೀತಿಯಾಗಿ ಅವ್ರ ಭವಿಷ್ಯ ಸಮಸ್ಯೆ ಆಗುತ್ತೆ, ಅವರ ಭವಿಷ್ಯಕ್ಕೆ ಹೇಗೆ ಪೆಟ್ಟು ಬೀಳುತ್ತೆ ಅಂತ ನೋಡೋಣ ಇಲ್ಲಿ. ಅಂಡ್ here we go. ಇಲ್ಲಿ ಹೇಳ್ತಾರೆ, ಎಂಜಿನಿಯರಿಂಗ್ ಸೀಟನ್ನು ಪಡ್ಕೊಂಡಂತ ವಿದ್ಯಾರ್ಥಿ ಅಂತಿಮ ಹಂತದಲ್ಲಿ ಸೀಟನ್ನು ರದ್ದುಪಡಿಸಿದರೆ, ಸೊ ಅವನು ಎಕ್ಸಾಮ್ ಬರೀತಾನೆ, ಕ್ಲಿಕ್ ಆಗುತ್ತೆ, ರ್ಯಾಂಕಲ್ಲಿ ಬರ್ ಲಿಸ್ಟಲ್ಲಿ ಬರ್ತಾನೆ ಅವನು, ಸೀಟ್ ಕೂಡ ಅಲಾಟ್ಮೆಂಟ್ ಆಗುತ್ತೆ, ಇಂಥ ಸೀಟ್ ಬೇಕು ಅಂತ ಆ ಸೀಟನ್ನು ಕೂಡ ಆತ ಗಿಟ್ಟಿಸ್ಕೊಳ್ತಾನೆ. ಆದರೆ ಫೈನಲ್ ಮೂಮೆಂಟ್ ಏನಾಗುತ್ತೆ, ನನಗೆ ಸೀಟ್ ಬೇಡ ಅಂತ ರದ್ದು ಮಾಡಿದ್ರೆ ಐದು ಪಟ್ಟು ಹೆಚ್ಚು ಶುಲ್ಕವನ್ನು ಕಟ್ಟಬೇಕು. ನೋಡಿ, ಎಷ್ಟು ಪಟ್ಟು ರದ್ದು ಮಾಡಿದ್ರೆ ಬೇಡ ಅಂತ ಆ ಸೀಟನ್ನು ಐದು ಪಟ್ಟು ಹೆಚ್ಚು ಶುಲ್ಕವನ್ನು ಕಟ್ಟಬೇಕು. ಅದಷ್ಟೇ ಅಲ್ಲ, ಸೊ ಜೊತೆಗೆ ಸಿ ಇ ಟಿ ಪರೀಕ್ಷೆಗಳಿಂದ ಮೂರು ವರ್ಷ ವಿದ್ಯಾರ್ಥಿಯನ್ನ ಬ್ಯಾನ್ ಮಾಡಲಿಕ್ಕೆ ಈಗ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರು ನಿರ್ಧಾರವನ್ನ ಮಾಡಿದ್ದಾರೆ.
ಒಂದು ಫೈನ್ ಪೇ ಮಾಡಬೇಕು, ಅಟ್ the same time ಮೂರು ವರ್ಷ ಅವನು ಸಿ ಇ ಟಿ ಎಕ್ಸಾಮನ್ನು ಬರೆಯೋಂಗಿಲ್ಲ. ಸೊ ಇದು ಎರಡು ರೀತಿ ಪನಿಷ್ಮೆಂಟ್ ಮಾಡ್ತಾ ಇರುವಂಥದ್ದು. ಸೊ ಇಷ್ಟು ದಿನ ಏನಾಗ್ತಾ ಇತ್ತು, ಶುಲ್ಕ ಕಟ್ಟಿದ ನಂತರ ವಿದ್ಯಾರ್ಥಿಗಳಿಗೆ ಪ್ರವೇಶ ಪತ್ರ ಡೌನ್ಲೋಡ್ ಮಾಡಲು ಅವಕಾಶವಿತ್ತು. ಸೊ ಆ ಎಕ್ಸಾಮಿನೇಷನ್ ಫೀಸ್ ಅಂತ ಏನಿತ್ತು ಅದನ್ನು ಪೇಮೆಂಟ್ ಮಾಡ್ತು ಅಂದರೆ ಸೊ ಅವರಿಗೆ ಪ್ರವೇಶ ಪತ್ರ ಆಟೋಮೆಟಿಕ್ ಡೌನ್ಲೋಡ್ ಆಗ್ತಾ ಇತ್ತು. ಆದರೆ ವಿದ್ಯಾರ್ಥಿಗಳು ಪ್ರವೇಶವನ್ನು ಪಡೆದಿದ್ದಾರೆಯೇ ಅಥವಾ ಇಲ್ಲವೇ ಎಂಬ ಬಗ್ಗೆ ಕೆ ಇ ಎಗೆ ಸ್ಪಷ್ಟ ಮಾಹಿತಿ ಸಿಗುತ್ತಿರಲಿಲ್ಲ, ಅಡ್ಮಿಷನ್ ಆಗಿದ್ದಾರಾ ಇಲ್ವೋ ಅಂತ. ಸೊ ಇದೇ ಕಾರಣಕ್ಕೆ ಈಗ ಪ್ರವೇಶ ಪತ್ರದ ಬದಲು ಸೀಟು ಖಚಿತತೆ ಪತ್ರ ನೀಡಲು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಏನು ಮಾಡಿದೆ, ತೀರ್ಮಾನ ಇದೆ ತೀರ್ಮಾನವನ್ನು ಮಾಡುವಂಥದ್ದು. ಸೀಟು ಖಚಿತತೆ, ಸೀಟ್ ಕನ್ಫರ್ಮೇಷನ್ ಲೆಟರ್ ಅಂತ ಹೇಳ್ತಾರೆ. ಆ ಒಂದು ಪತ್ರವನ್ನು ಕೊಟ್ಟರೆ ಮಾತ್ರ ಸೊ ಇಂಥ ವಿದ್ಯಾರ್ಥಿಗೆ ಸೀಟ್ ಕನ್ಫರ್ಮ್ ಆಗಿದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಅದನ್ನು ಹೊಸದಾಗಿ ಮಾಡಿದ್ರೆ ಈಗ. ಸೊ ಇದರಿಂದ ಏನಾಗುತ್ತೆ, ಈಗ ಈ ಖಚಿತತೆ ಪತ್ರವನ್ನು ಕೊಟ್ಟರೆ ವಿದ್ಯಾರ್ಥಿಗಳು ಆಯ್ಕೆಯಾದ ಕಾಲೇಜಿಗೆ ಕಡ್ಡಾಯವಾಗಿ ಹೋಗಲೇಬೇಕಾಗುತ್ತೆ ಅಂತ ಸೀಟ್ ಕನ್ಫರ್ಮೇಷನ್ ಲೆಟರ್ನ ಕೊಟ್ಟರೆ. ಸೊ ಒಂದು ವೇಳೆ ವಿದ್ಯಾರ್ಥಿ ವಿದ್ಯಾರ್ಥಿ ಆ ಕಾಲೇಜಿಗೆ ಹೋಗದೇ ಇದ್ರೆ ಆ ಸೀಟನ್ನು ಉಳಿಕೆ ಸೀಟು ಅಂತ ಮುಂದಿನ ಸುತ್ತಿಗೆ ಪರಿಗಣಿಸಲಾಗುತ್ತಿದೆ ಎಂದು ಈಗ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಹೇಳಿದ್ದಾರೆ. ಸೊ ಯಾವುದೇ ಕಾರಣಕ್ಕೂ ಅಂತಿಮ ಹಂತದಲ್ಲಿ ಇಲ್ಲಿ ಸೀಟ್ ಬೇಡ ಅಂತ ರದ್ದು ಮಾಡೋಂಗಿಲ್ಲ. ಯಾವುದೇ ಒಬ್ಬ ವಿದ್ಯಾರ್ಥಿ ಸಿ ಇ ಟಿ ಎಕ್ಸಾಮನ್ನು ಬರೆದಂಥ ವಿದ್ಯಾರ್ಥಿ ಇನ್ ಕೇಸ್ ರದ್ದು ಮಾಡಿದ್ದೇ ಆದರೆ, ಸೊ ನಾನು ಹೇಳಿದ್ನಲ್ಲ ಅವಾಗಲೇ ಐದು ಪಟ್ಟು ಪೆನಾಲ್ಟಿಯನ್ನು ಪೇ ಮಾಡಬೇಕು, ಅಟ್ the same time ಮೂರು ವರ್ಷ ಎಕ್ಸಾಮನ್ನು ಬರೆಯೋ ಹಾಗಿಲ್ಲ ಅಂತ. ಆ್ಯಂಡ್ ಅದ್ರ ಜೊತೆಗೆ ಯಾವುದೇ ಕಾರಣಕ್ಕೂ ಅದನ್ನು ಮಾಡೋ ಹಾಗಿಲ್ಲ ಅಂತ. ಆ ಅದನ್ನು ಈಗ ಅವಾಯ್ಡ್ ಮಾಡಲಿಕ್ಕೇನೆ ಸೊ ಕೆ ಇ ಅವ್ರು ಮಾಡಿರ್ತಕ್ಕಂಥ ಒಂದು ಹೊಸ ರೂಲ್ಸ್ ಇದು. ಸೊ ತುಂಬ ಜನರಿಗೆ ಮಾಹಿತಿ ಹೋಗಲಿ ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಕ್ವಿಕ್ಕಾಗಿ ವಿಡಿಯೋ ಮಾಡಿದೆ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.